ಇವಾಗ ಟಾಟಾ ಶೋರೂಮಿಗೆ ರೀಚ್ ಆಗಿದ್ದೀವಿ. ಏನಾದ್ರು ವಾಪಸ್ಕೊಂಡ್ರಿ ಆಂಟಿ ಇದ್ದಿದ್ರೆ ಇವತ್ತು ಎಷ್ಟು ಖುಷಿ ಪಡ್ತಿದ್ರು ಅಂತ ಅವರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೇಳಿ. ಇವಾಗ ಉದ್ದಾಂಜನೇಯ ಟೆಂಪಲಿಗೆ ಬಂದಿದ್ದೀವಿ. ಏನೇನೆ ಕೊಡೋಕೆ ಭಯ, ಅಲ್ಲೇ ಇಟ್ಬಿಟ್ಟು ಬಂದ. ಇವಾಗ ಬಂದು ಇವಾಗ ಅಜ್ಜಿ ಮನೆಗೆ ಹೋಗಿ ಬಂದು ಇವಾಗ ಸ್ನಾನ ಮಾಡ್ಕೊಂಡು ನಾನು ಫ್ರೆಶ್ ಅಪ್ ಆಗಾಯಿತು. ಏನಕ್ಕೆ ನಾನು ಇವಾಗ ಸದ್ಯ ಅರ್ಜೆಂಟಾಗಿ ಊರಿಗೆ ಬಂದಿರೋದು ಅಂತ ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ, ಈ ಬ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ. ಏನಕ್ಕಪ್ಪ ಅಂದರೆ ನಮ್ಮ ಭುವಿ ಬಂದು ಕಾರ್ ತೊಗೊತಿದ್ದಾನೆ. ಒಂದು ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದು ಅವ್ರಿಗೆ, ಅವನಿಗೂ. ಏನಕ್ಕಂದರೆ ಎಷ್ಟೊಂದು ದಿವಸದಿಂದ ಅವನು ಕಾಯ್ಕೊಂಡು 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 ಇವಾಗ ತೊಗೊತಿದ್ದಾನೆ. ಅಷ್ಟೆಲ್ಲ ಪ್ಲ್ಯಾನ್ ಮಾಡಿ ಅವ್ನು ಅವಾಗೇ ತೊಗೊಬೇಕಂತ ಇದ್ದನು, ಇಷ್ಟು ದಿನ ಗ್ಯಾಪ್ ತೊಗೊಂಡು ಇವಾಗ ತೊಗೊತಿದ್ದಾನೆ. ಯಾಕಾರು ಎಂತ ಅನ್ನೋದೆಲ್ಲ ನಿಮಗೆ ಮುಂದೆ ಗೊತ್ತಾಗುತ್ತೆ. ಇವತ್ತು ಒಂದು ಡೆಲಿವರಿ, ಆದ್ದರಿಂದ ನಾನು ನೆನ್ನೆ ಬಂದಿರೋದು. ಸೊ ಅಮ್ಮನ ಎಷ್ಟೊಂದು ಬ್ಲಾಗ್ಸಲ್ಲಿ ಹೇಳ್ತಿದ್ರು ಅನ್ಸುತ್ತೆ. ಇವಾಗ ನಾವು ಶ್ ಭದ್ರಾವತಿಗೆ ಬರ್ಬೇಕಂದ್ರೆ ಮುಂಚೆ ಎಲ್ಲ ಟ್ರೈನಲ್ಲಿ ಬರ್ತಿದ್ವಿ. ಇವಾಗ ಏನಪ್ಪ ಅಂದರೆ ಕಾರೇ ತೊಗೊಂಬರ್ಬೇಕು. ಯಾಕಂದರೆ ಇಲ್ಲಿ ಓಡಾಡ್ಬೇಕಂದ್ರೆ ಕಾರೇ ಇರಲ್ಲ ನಮ್ಮ ಹತ್ರ, ಗಾಡಿಗಳೆಲ್ಲ ಓಡಾಡಬೇಕು. ಇವಾಗ ಇಲ್ಲಿಗೆ ಬಂದಾದಮೇಲೆ ಭುವಿ ಹತ್ರ ಕಾರ್ ಇರುತ್ತೆ. ಸೊ ಏನೋ ಇವಾಗ ಎಲ್ಲರಿಗೂ ಖುಷಿ ಫ್ಯಾಮಿಲಿಲಿ. ನಮ್ಮಮ್ಮ ಅಂತೂ ಖುಷಿ, ನಮ್ಮಮ್ಮನೇ ಹೇಳಿ ಕಳಿಸಿದ್ದು, ಹೋಗು ಭುವಿ ಕಾರ್ ತೊಗೊತಿದ್ದಾನೆ, ಹೋಗಿ ಬ್ಲಾಗ್ ಮಾಡ್ಕೊಂಬಾ ಅಂತ. ಆದ್ದರಿಂದ ಇವಾಗ ಆಂಟಿ ಮನೆಗೆ ಬಂದಿದ್ದೀನಿ. ಸೊ ಭುವಿ ಹೇಳ್ದಾಗೆ ಫೋರ್ ಓ ಕ್ಲಾಕ್ ಹಂಗೆ ಡೆಲಿವರಿ ಇದೆ ಅಂತ ಹೇಳ್ದೆ. ಗೊತ್ತಿಲ್ಲ, ಟೈಮ್ ವೇರಿ ಆಗ್ತಿದೆ, ಯಾಕಂದರೆ ಎಲ್ಲರೂ ಬರಬೇಕು. ಶಿವಮೊಗ್ಗದಲ್ಲಿರೋದು ಡೆಲಿವರಿ ಯಾವ ಕಾರು ಎಂತ ಅನ್ನೋದು ನಿಮಗೆ ಬರ್ತಾ ಬರ್ತಾ ಇನ್ನು ನೆಕ್ಸ್ಟ್ ಸ್ವಲ್ಪ ಹೊತ್ತಲ್ಲಿ ತೋರಿಸ್ತೀವಿ. ಬನ್ನಿ, ಇವಾಗ ನಾನು ಫ್ರೆಶ್ ಅಪ್ ಆಗೋಯ್ತು. ದೊಡ್ಡಜ್ಜಿ ಮನೆಗೆ ಹೋಗಿ ಬಂದೆ. ದೊಡ್ಡಜ್ಜಿ ಊಟ ತಿನ್ನು ಅಂತ ಹೇಳಿದ್ರು, ಬಟ್ ನಾನು ಅಲ್ಲಿ ತಿನ್ನೋಕ್ಕಾಗಲಿಲ್ಲ. ಭುವಿ ಬಾ ಮನೆಗೆ ಹೋಗೋಣ, ನನಗೂ ಕೆಲಸ ಇದೆ ಅಲ್ಲಿ ಅಂತ ಹೇಳ್ದೆ.
ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ ಜೊತೆಯಾಗಿ.
ಸೊ ನಾನು ಬಂದು ಫ್ರೆಶ್ ಅಪ್ ಆಗಿ ಇವಾಗ ಗಾಡಿ ಇಟ್ಕೊಂಡು ದೊಡ್ಡಜ್ಜಿ ಮನೆ ಹತ್ರ ಹೋಗ್ತಾ ಇದ್ದೀನಿ ಊಟ ಮಾಡೋಕ್ಕೆ. ಬನ್ನಿ ಹೋಗುವ ದೊಡ್ಡಜ್ಜಿ ಮನೆಗೆ ಊಟ ಮಾಡೋಕ್ಕೆ.
ನಾನಿರೋ ಲೋಕವೆಲ್ಲ ನಿನ್ನದೇ ಪ್ರೇಮಧಾರೆ, ಸಾರ್ಥಕ ಈ ಜೀ.
ಓಕೆ, ಇವಾಗ ಶಿವಮೊಗ್ಗಕ್ಕೆ ರೀಚ್ ಆಗಿದ್ದೀವಿ. ನೋಡ್ಬೋದು ಯಾ ಕಾರು ಅನ್ನೋದು ಗೆಸ್ ಮಾಡಿ. ಟಾಟಾ ಅವ್ರದ್ದೇ. ಯಾವ ಕಾರು ಅನ್ನೋದು ಭುವನ್ ಡೆಲಿವರಿ ಟೈಮ್ ತೊಗೊಬೇಕಾದ್ರೆ ಗೊತ್ತಾಗುತ್ತೆ, ನೋಡೋಣ. ಇವಾಗ ಬಂದಿದ್ದೀವಿ ಟಾಟಾಗೆ. ನಾನು, ಪುಟ್ಟಪ್ಪ, ದೊಡ್ಡಜ್ಜಿ, ದೊಡ್ಡ ತಾತ ಎಲ್ಲರೂ ಬಂದಿದ್ದು. ಇವಾಗ ಭುವನ ಹೋಗ್ತಾ ಇದ್ದಾನೆ. ಫಸ್ಟು ಡಾಕ್ಯುಮೆಂಟ್ ಪ್ರೊಸೀಜರ್ಸ್ ಎಲ್ಲ ಮುಗಿಸಿದಾನಂತೆ ನೆನ್ನೆನೆ. ಇವಾಗ ಡೆಲಿವರಿ ತೊಗೊಳ್ಳೋದಷ್ಟೇ, ಎಲ್ಲರಿಗೂ ಕಾಯ್ತಾ ಇದ್ದೀವಿ. ಟಾಟಾ ಹ್ಯಾರಿಯರ್ ಡಾರ್ಕ್ ನೈಟ್ ಎಷ್ಟು ಚೆನ್ನಾಗಿ ಕಾಣಿಸೋದು ನೋಡಿ, ಮ್ಯಾಟ್ ವರ್ಷನು. ಆಹಾ, ಸೂಪರಾಗಿದೆ ಕಾರ್ ನೋಡೋದಕ್ಕೆ. ಇನ್ನು ಈ ಕಡೆ ಕರ್ವು ಮತ್ತು ಪಂಚು ಎಲ್ಲ ಇದೆ. ಎಲ್ಲ ಇ ವಿಸು ಇದ್ದಾವೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಲುಕ್ಕು. ಹ್ಯಾರಿಯರ್ ಮಾತ್ರ ಯಾವತ್ತಿದ್ರೂ ಬೀಸ್ಟ್ ಲುಕ್ ಕೊಡ್ತಾ ಇದೆ ನೋಡಿ, ಸೂಪರಾಗಿದೆ. ಇನ್ನು ಎಲ್ಲರೂ ಡೆಲಿವರಿ ತೊಗೊಳೋದಕ್ಕೆ ಕಾಯ್ತಾ ಇದ್ದಾರೆ. ಇನ್ನೆಷ್ಟೊಂದು ಜನ ಬರಬೇಕು, ಭುವಿ ಫ್ರೆಂಡ್ಸ್ ಎಲ್ಲ ಬರಬೇಕಂತೆ, ಮತ್ತು ರಿಷಿ ಎಲ್ಲ ಬರಬೇಕಿನ್ನು. ನಾವು ಪುಟ್ಟಪ್ಪ ಕಾರಲ್ಲಿ ಬಂದ್ವಿ ಇಷ್ಟು ಜನ.
ಇನ್ನು ಇವಾಗ ಯಾರ್ಯಾರು ಬರ್ತಾರೆ ನೋಡುವ. ಕಾಫಿ ಟೈಮ್, ಇವಾಗ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದಾರೆ. ಆ ಕಡೆ ಕಾರ್ ರೆಡಿ ಆಗ್ತದೆ, ಕ್ಲೀನೆಲ್ಲ ಮಾಡ್ತಾ ಇದ್ದಾರೆ. ಇವಾಗ ಕಾಫಿ ಕುಡ್ದು ಕಾಫಿ ಕುಡಿಯೋಷ್ಟೊತ್ತಿಗೆ ಅವರೆಲ್ಲ ಬಂದಾದ್ಮೇಲೆ ಓಕೆ, ಇವಾಗ ಕಾಯ್ತಾ ಇದ್ದೀವಿ. ರೋಹನ್ ಎಲ್ಲ ಬರಬೇಕು, ಭುವಿ ಫ್ರೆಂಡ್ಸ್ ಎಲ್ಲ ಬರಬೇಕು ಅಂತ ಕಾಯ್ತಾ ಇದ್ದೀವಿ. ಅಷ್ಟೊತ್ತಿಗೆ ಇನ್ನೊಬ್ರು ಯಾರೋ ಅಲ್ಲಿ ಆಲ್ರೆಡಿ ರ್ಯಾಂಪಲ್ಲಿ ನಿಲ್ಸಿದ್ವಿ ನಮ್ಮದು, ಬಟ್ ಇವಾಗ ಸ್ವಲ್ಪ ಲೇಟ್ ಆಗ್ತಿರೋದ್ರಿಂದ ಇಷ್ಟು ಇವತ್ತು ತುಂಬ ಜನ ಡೆಲಿವರಿ ತೊಗೊಬೇಕಂತ ಬಂದಿದ್ದಾರೆ. ಸೊ ಅವ್ರನ್ನ ಬಿಟ್ಟು ನೆಕ್ಸ್ಟು ನಾವು ಡೆಲಿವರಿ ತೊಗೊಳ್ಳೋ ಥರ ಮಾಡ್ಕೊಂಡಿದ್ದೀವಿ. ಇವಾಗ ನೋಡುವ, ಟೈಮ್ ಬಂದು four thirty to five o'clock ಅಷ್ಟೊತ್ತಿಗೆ ಗಾಡಿ ಡೆಲಿವರಿ ತೊಗೊಬೇಕು ಅಂತ ಹೇಳ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಆಗೇ ಆಗುತ್ತೆ, ಏನಕ್ಕಂದ್ರೆ ಅವ್ರು ಇನ್ನೂ ಇವಾಗ ಬಿಟ್ಟಿದ್ದಾರಂತೆ ಭದ್ರಾವತಿ. ನೋಡೋಣ ಏನಾಗುತ್ತೆ. ಇವಾಗ ಅವ್ರಿಗೆ ಇನ್ನೂ ಹಾರ ಹಾಕಬೇಕು ಮತ್ತು ಪೂಜೆ ಎಲ್ಲ ಮಾಡಬೇಕಲ್ಲ ಗಾಡಿಗೆ. ಸೊ ನೋಡುವ ಏನೇನಾಗುತ್ತೆ, ಎಷ್ಟೊತ್ತಾಗುತ್ತೆ, ಯಾವ ಕಾರು ಅಂತ ಕಾಯ್ತಾರೆ. ಸ್ಟೇ ಟ್ಯೂನ್. ನೋಡಿ, ಭುವಿ ಕಾಯ್ತಾ ಇದ್ದಾನೆ ಡೆಲಿವರಿಗೆ. ಇನ್ನೂ ಅವ್ರ ಫ್ರೆಂಡ್ಸ್ ಎಲ್ಲ ಇನ್ನೂ ಯಾರೂ ಬಂದಿಲ್ಲ, ಇನ್ನೂ ಬರಬೇಕು. ಅವರು ಸ್ವೀಟ್ಸು ಮತ್ತು ನಿಂಬೆಹಣ್ಣು ಪೂಜೆ ಸಾಮಾನೆಲ್ಲ ತೊಗೊಂಡು ಅವರು ಬರ್ತಾ ಇದ್ದಾರೆ, ಅವ್ರ ಫ್ರೆಂಡ್ಸು ಮತ್ತು ಋಷಿ ಎಲ್ಲ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾರೆ ದೊಡ್ಡ ತಾತ, ಮಾಮ ಮತ್ತು ಭುವಿ. ನಾನು ದೊಡ್ಡಜ್ಜಿ ಇಲ್ಲಿ ಕೂತಿದ್ದೀವಿ. ದೊಡ್ಡಜ್ಜಿ ಸಡನ್ನಾಗಿ ಇಮೋಷ್ನಲ್ ಆಗೋದ್ರು. ಆಂಟಿ ಮತ್ತು ಅಜ್ಜಿನ ಜ್ಞಾಪಿಸ್ಕೊಂಡ್ರಿ. ಆಂಟಿ ಇದ್ದಿದ್ರೆ ಇವತ್ತು ಎಷ್ಟು ಖುಷಿ ಪಡ್ತಿದ್ರು ಅಂತ ಅವರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೇಳಿ ಅಮ್ಮ, ಅದಕ್ಕೆ ಅಮ್ಮಂಗೆ ಫೋನ್ ಮಾಡಿಕೊಟ್ಟಿದ್ದೀನಿ, ಅಮ್ಮ ಹತ್ರ ಮಾತಾಡ್ತಿದ್ದಾರೆ. ಇವಾಗ ಜಸ್ಟ್ ರೋಹನ್ ಅವ್ರ ಫ್ರೆಂಡ್ಸ್ ಎಲ್ಲ ರೀಚ್ ಆದರು. ಇವಾಗ ಡೆಲಿವರಿ ತೊಗೊಳ್ಳೋ ಟೈಮ್ ಟೈಮ್ ಆಲ್ರೆಡಿ ಹೇಳಿದ್ನಲ್ಲ ಫೈವ್ ಟೆನ್. ಟೈಮ್ ಹೋಗ್ತಿರೋದೇ ಗೊತ್ತಾಗಿಲ್ಲ, ಒಳಗಡೆ ಕುತ್ಕೊಂಡಿರೋದು. ಅವಾಗಿಂದ ನಾನು ಒಂದಲ್ಲ ಒಂದು ಕಾರ್ ನೋಡ್ಕೊಂಡೇ ಕೂತಿದ್ದೀನಿ. ಇವಾಗ ಭುವಿ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾನೆ. ಅದೇನೇನಿದೆ ಅವ್ರು ಮಾತಾಡ್ಕೊಂಡು ಇವಾಗ ಡೆಲಿವರಿ ತೊಗೊಳ್ಳೋಣ. ಡೆಲಿವರಿ ತೊಗೊಳ್ಳೋ ಟೈಮ್ ನಿಮ್ಗೆ ಯಾಕೆ ಕಾರು ಅಂತ ತಿಳಿಸೋ ಟೈಮ್. ಬನ್ನಿ, ಇವಾಗ ಅವನೇನೇನು ಪ್ರೊಸೀಜರ್ಸ್ ಇದೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಹೋಗಿ ಕಾರ್ ಡೆಲಿವರಿ ತೊಗೊಳ್ಳೋಣ. ಇವಾಗ ಪ್ರೊಸೀಜರ್ಸ್ ನಡೀತಿದೆ. ಭುವಿ ಎಲ್ಲದಕ್ಕೂ ಸೈನ್ ಹಾಕಿ ಕಾರ್ ಅವ್ನು ಮಾಡ್ಕೊತಾ ಇದ್ದಾನೆ. ಎಷ್ಟು ಪ್ರೊಸೀಜರ್ಸ್ ಇರುತ್ತೆ ನೋಡಿ, ಒಂದು ಕಾರ್ ತೊಗೊಬೇಕಂದ್ರೆ ಎಷ್ಟು ಸೈನ್ ಹಾಕಬೇಕು, ಎಷ್ಟು ಪ್ರೊಸೀಜರ್ಸು, ಮತ್ತು ಅವ್ರಿಗೂ ಇದು ಬೇಕಾಗುತ್ತಲ್ಲ ಗ್ಯಾರಂಟಿ. ಆದ್ದರಿಂದ ಒಂದು ಆಲ್ಮೋಸ್ಟ್ ಒಂದು ಬುಕ್ಕೇ ಇದೆ ಇಲ್ಲಿ ಸೈನ್ ಹಾಕೋದು. ಭುವಿಯಾಗ ಹಾಕ್ತಾ ಇದ್ದಾನೆ. ಇನ್ನು ಅವನ ಕಾರಲ್ಲಿ ಡೆಲಿವರಿಗೆ ರೆಡಿ ಆಗ್ತಿದೆ. ಹೋಗ್ಬಿಟ್ಟ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow.
Okay, ನಮ್ಮ ಅಮ್ಮಂಗೆ ವಿಡಿಯೋ ಕಾಲಲ್ಲೇ ತೋರಿಸ್ಬಿಟ್ಟು ಡೆಲಿವರಿ. ಸೊ ಅವ್ರು ಇಲ್ಲಿ ಪ್ರೆಸೆಂಟ್ ಆಗಿರೋ ಥರನೇ ಅನಿಸ್ತು. ಇಲ್ಲಿ ನೋಡಿ, finally delivery taken, going home. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಾವು ಹೊರಡೋಣ. ನಮ್ಮಮ್ಮ ಶಾಪಲ್ಲಿ ಬ್ಯುಸಿ ಆಗೋರೆ. ಸೂಪರ್ ಅಮ್ಮ, ಕಾರು ಚೆನ್ನಾಗೈತಲ್ಲ, ಸೂಪರ್ ಆಗಿದೆ.
ಇದು ನೆಕ್ಸ್ಟ್ ಬಂದಾಗ ನೆನ್ಪು ಮಾಡ್ಕೊ, ಇದು ಕರೆಕ್ಟಾಗಿ ಬೀಳ್ತಾ ಇಲ್ಲ. ಎಲ್ಲ ಕರೆಕ್ಟಾಗಿ ಬೀಳುತ್ತೆ, ಇದೊಂದು ಕರೆಕ್ಟಾಗಿ ಬೀಳಲ್ಲ, ಜಾಸ್ತಿ ಹೊಡಿಬೇಕು. ದೊಡ್ಡಮ್ಮ ಕೂರ್ಸ್ಕೊಳ. ಏಯ್ ಯಾಕ
ಬರ್ರಿ ಮಾಮ, ಬರ್ತಾರೆ ಹುಡುಗರು.
ಬೇಡ ನಡಿಯ.
ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ.
ಓಕೆ, ಇವಾಗ ಕಾರ್ನ ದೇವಸ್ಥಾನಕ್ಕೆ ತೊಗೊಂಬಂದ್ವಿ ಪೂಜೆ ಮಾಡ್ಸಕ್ಕಂತ. ಇಲ್ಲೇ ಜನಾಪುರದಲ್ಲಿ ಗಣೇಶ ದೇವಸ್ಥಾನ ಇದೆ, ಅಲ್ಲಿಗೆ ತೊಗೊಂಬಂದಿದ್ವಿ. ಇವಾಗ ಇವಾಗ ಪೂಜೆ ಮಾಡಿಸ್ಬೇಕು. ಅಲ್ಲಿ ಬಾಳೆಹಣ್ಣೆಲ್ಲ ತೊಗೊಂಬಂದೆ. ಇವಾಗ ಕಾರ್ ಏನು ಮಸ್ತಾಗಿ ಕಾಣಿಸ್ತಿದೆ ನೋಡಿ. ಮುಂದೆಯಿಂದ ಸೇಮ್ ಹ್ಯಾರಿಯರ್ ಥರನೇ ಇದೆ, ಹ್ಯಾರಿಯರ್ ಸೇಮ್ ಆಗಿದೆ. ಮುಂದೆಯಿಂದ ಸೇಮ್ ಹ್ಯಾರಿಯರ್ ಥರನೇ ಇದೆ. ಹೊಸದು ಡಿ ಆರ್ ಎಲ್ಸ್ ಎಲ್ಲ ಫಿಟ್ ಆಗಿದೆ. ಅಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಗಾಡಿಗೆ ಪೂಜೆ ಮಾಡಿ ಆಮೇಲೆ ಹೊರಡುವ ಎಲ್ಲಗಾರು.
ಓಕೆ, ಇವಾಗ ಹಾಗೆ ದೊಡ್ಡಜ್ಜಿ ದೊಡ್ಡ ತಾತನ ಡ್ರಾಪ್ ಮಾಡಕ್ಕೆ ಬಂದ್ವಿ ದೊಡ್ಡಜ್ಜಿ ಮನೆ ಹತ್ರ. ಇನ್ನು ಜ್ಯೋತಿ ಅಕ್ಕ ಮತ್ತೆ ಚಾರು ನೋಡ್ತಾ ಇದ್ದಾರೆ ಗಾಡಿ. ಕಾರ್ ಮಾತ್ರ ಸೂಪರ್ ಆಗಿದೆ, ವೈಟ್ ಫಾರ್ ಎವರ್ ರಾಯಲ್. ಇವಾಗ ಕಾರ್ನ ಮನೆಗೆ ತಂದಾಯಿತು. ಇವಾಗ ಮನೇಲೂ ಕೂಡ ಒಂದ್ಸಲಿ ಪೂಜೆ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಪೂಜೆ ಮಾಡಿ, ಮನೆ ಪೂಜೆ ಕೂಡ ಮಾಡಿ, ಇವಾಗ ಗಾಡಿ ನಿಲ್ಸೋಕ್ಕಿಂತ ಮುಂಚೆ ಒಂದ್ಸಲಿ ಪೂಜೆ ಮಾಡ್ಕೊತಾ ಇದ್ದಾರೆ. ಗಾಡಿ ಓನರಲ್ಲಿ ನಿಂತ್ಕೊಂಡು ಪೂಜೆ ಮಾಡೋದನ್ನ ನೋಡ್ತಾ ಇದ್ದಾರೆ. ನಪ್ಪನು ಪುಟ್ಟಪ್ಪ, ದೊಡ್ಡ ದೊಡ್ಡಜ್ಜಿ, ದೊಡ್ಡ ತಾತ ಎಲ್ಲ ಎಲ್ಲ ಇದ್ದೀವಿ. ಕಾರ್ ಪೂಜೆ ಮಾಡಬೇಕು, ಮಾಡ್ತಾ ಇದ್ದಾರೆ.
ಅಲ್ಲೇ.
ಓಕೆ, ಇವಾಗ ಮನೆಗೆ ಬಂದು ಎಲ್ಲರೂ ಫ್ರೆಶ್ ಅಪ್ ಆಗಾಯಿತು. ನೋಡಿದ್ರಲ್ಲ, ಭುವನ್ ಕಾರ್ ಸಖತ್ತಾಗಿದೆ. ನೆಕ್ಸಾನು ಆಟೋಮೆಟಿಕ್ ತೊಗೊಂಡಿಲ್ಲ ಅವನು, ಅವನಿಗೆ ಮ್ಯಾನ್ಯುವಲ್ ಇಷ್ಟ ಅಂತ ಆಟೋಮೆಟಿಕ್ ಬೇಡ, ಮ್ಯಾನ್ಯುವಲಲ್ಲೇ ಟಾಪ್ ಮಾಡಲ್ ತೊಗೊಂಡಿದ್ದಾನೆ. ಸೊ ಫೀಚರ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಕಾರ್ ಮಾತ್ರ ಸೂಪರ್ ಆಗಿದೆ. ಡಿ ಆರ್ ಎಲ್ಸು, ಹೆಡ್ಲೈಟ್ಸು ಮತ್ತು left side right side indicators ಹಾಕಿದಾಗ ಕ್ಯಾಮ್ರಾ ಆನ್ ಆಗುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. ಸೊ ಕಾರ್ ಮಾತ್ರ ಸೂಪರ್ ಆಗಿದೆ. ಇನ್ನು ಭದ್ರಾವತಿಗೆ ಬಂದರೆ ನಮ್ಮ ಅಮ್ಮಂಗೂ ಟೆನ್ಷನ್ ಇರಲ್ಲ ಓಡಾಡೋದಕ್ಕೆ. ಭುವಿ ಕಾರ್ ಇದೆ. ಇನ್ನು ಅವ್ರ ಫ್ರೆಂಡ್ಸು, ನಾವು ನಮ್ಮ ಫ್ಯಾಮಿಲಿ ಮತ್ತು ಅವ್ರ ಫ್ರೆಂಡ್ಸು ಎಲ್ಲರೂ ಸೇರಿದ್ವಿ ಡೆಲಿವರಿಗೆ. ಸಖತ್ತಾಗಾಯಿತು. ಲಾಸ್ಟಿಗೆ ನಾನೇ ಕೇಕ್ ಕಟ್ ಮಾಡಿದೆ. ಇನ್ನು ನೋಡಿ ನಮ್ಮ ಆಂಟಿ ರೂಮ್. ಮುಂಚೆ ನಾನು ಸಮ್ಮರ್ ಹಾಲಿಡೇಸ್ ಬಂದಾಗ ಹೇಗೆ ಗೊತ್ತಾ ಮಲ್ಕೊತಿದ್ದು, ರಿಷಿ, ಆಂಟಿ, ನಾನು ಈ ಥರ ಮೂರು ಜನ ಮಲ್ಕೊತಿದ್ವಿ. So memories bring back, memories bring back ಅಂತಾರಲ್ಲ, ಆ ಥರ ನನಗೆ ಈ ರೂಮು. ನಾನು ನಾರ್ಮಲಾಗಿ ಯಾವಾಗ ಆಂಟಿ ಮನೆಗೆ ಬಂದರು ಇದೇ ರೂಮಲ್ಲಿ ಮಲಗೋದು. ಇವಾಗ ನಾನು ರಿಷಿ ಇಲ್ಲಿ ಮಲಗ್ತೀವಿ. ಕ್ಯಾಶುವಲಾಗಿ ನಾನು ಯಾವಾಗಾದರೂ ಆಂಟಿ ಮನೆಗೆ ಬಂದರೆ ನಾನು ರಿಷಿ ಇಲ್ಲೇ ಮಲಗೋದು. ಇನ್ನು ಭುವನ್ ರಿಷಿದು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ಫೋಟೋ, ಇನ್ನು ಆಂಟಿದು ಖುಷಿ ನಾಮಕರಣದಲ್ಲಿ ಇರ್ಬೇಕಾದ್ರೆ ಫೋಟೋ. ಹೇಳಲ್ವಾ, this is also my home. ಊರಲ್ಲಿ ಇರ್ಬೇಕಾದ್ರೆ this is also my home, ನಮ್ಮ ಮನೆಯೇ, ನಮ್ಮ ಆಂಟಿ ಮನೆ. ಸೊ ನೋಡಿದ್ರಲ್ಲ ಇವತ್ತಿನ ಡೆಲಿವರಿ ವ್ಲಾಗ್, ಭುವನ ತೊಗೊಂಡು ನೆಕ್ಸಾನ್ ಕಾರ್. ಹೇಳಿಲ್ವಾ, ನಿಜವಾಗ್ಲೂ ಸಕ್ಕತ್ತಾಗಿದೆ car. White colour royal look ಕಾಣಿಸ್ತಿತ್ತು. ಇನ್ನು ನಮ್ಮ ವ್ಯಾಗ್ನರು ಏನೂ ಕಮ್ಮಿ ಇಲ್ಲ, ಚಿಕ್ಕ ಕಾರಾಗಲಿ ದೊಡ್ಡ ಕಾರಾಗಲಿ ಕಾರ್ ಕಾರೇ. ಬಟ್ ನಮ್ಮವ್ರು ಯಾರು ಕಾರ್ ತೊಗೊಂಡಾಗ ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂದರೆ ಭುವಿ ಇಷ್ಟೊಂದು ದಿವಸದಿಂದ ಪ್ಲ್ಯಾನ್ ಮಾಡಿ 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 ಇವಾಗ ಅವ್ನು ಕೂಡಿಟ್ಕೊಂಡು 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 ಅವನಾಗ ಅವನೇ ಕಾರ್ ತೊಗೊಂಡಿದ್ದು. So that is a great thing ಹೇಳ್ಬೇಕಂದ್ರೆ. ಅಮ್ಮನೂ ಅದೇ ಹೇಳಿ ಕಳ್ಸಿದ್ದು, that is a great thing. ಮತ್ತು ಅವನು ಇವಾಗೇ ಅದನ್ನೆಲ್ಲ ಮಾಡ್ತಾಯಿದ್ದಾನಂದರೆ that is also a great thing. ಈ ಏಜಲ್ಲೇ, ಈ ಏಜ್ ಫ್ಯಾಕ್ಟರಲ್ಲಿ ನಾವು ಅವ್ರನ್ನ ನೋಡಿ ಕಲ್ತ್ಕೊಬೇಕು. ಈ ಏಜ್ ಫ್ಯಾಕ್ಟ್ರಲ್ಲಿ ಅವ್ರು ಅಷ್ಟೆಲ್ಲ ಮಾಡ್ತಾಯಿದ್ದಾರೆ, ಅಷ್ಟೆಲ್ಲ ತೊಗೊತಿದ್ದಾರೆ ಅಂದರೆ his sacrifices, ಅವ್ರ ಲೈಫಲ್ಲಿ ಏನು ಸ್ಯಾಕ್ರಿಫೈಸ್ ಮಾಡಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಅವ್ರು ಅವ್ರಿಗೆ ಗೊತ್ತು ಏನು ತೊಗೊತಿದ್ದಾರೆ ಅನ್ನೋದು. ಸೊ ನೋಡಿದ್ರಲ್ಲ, ನಾನು ಕಾರಲ್ಲಿ ಬರ್ತಾ ಕಾರಲ್ಲೇ ಬಂದೆ, ಬಟ್ ದೊಡ್ಡಜ್ಜಿ ಮನೆ ಹತ್ರ ಬೈಕ್ ಬಿಟ್ಟಿದ್ವಿ ಅಂತ ಬೈಕಲ್ಲಿ ಬಂದೆ ನಾನು ದೊಡ್ಡಜ್ಜಿ ಮನೆಯಿಂದ ಅಲ್ಲಿವರೆಗೂ ಶಿವಮೊಗ್ಗದಿಂದ ಇಲ್ಲಿಗೆಲ್ಲ ಕಾರಲ್ಲೇ ಬಂದಿದ್ದು. ಮುನ್ ಹಿಂದೆಗಳಂತೂ ಆರಾಮಾಗಿ ಮೂರು ಜನ ಕುತ್ಕೊಬೋದು, ಅಷ್ಟು ಸ್ಪೇಸ್ ಇದೆ, ಫುಲ್ಲು ಫ್ರೀಯಾಗಿದೆ. ಮುಂದೆ ಹಿಂದೆ ಮುಂದೆ ಕೂತ್ಕೊಂಡಿಲ್ಲ, ಹಿಂದೆ ಕೂತ್ಕೊಂಡಿದ್ನಲ್ಲ ನಾನು. ಸೊ ನೋಡಿದೆ, ಹೋಗಿ ಡೆಲಿವರಿ ತೊಗೊಂಡು ಅಲ್ಲಿ ಅವ್ರಿಗೆಲ್ಲ ಸ್ವೀಟ್ಸ್ ಹಂಚಿ, ಮತ್ತು ಹಾಗೆ ನಾನು ಸಫಾರಿ ಮತ್ತು ಹ್ಯಾರಿಯರು ಒಂದು ಸ್ವಲ್ಪ ಪ್ಲ್ಯಾನ್ ಇದೆ ಫ್ಯೂಚರಲ್ಲಿ, ನೋಡೋಣ ಏನಾಗುತ್ತೆ ಅಂತ. ಸೊ ಅದನ್ನೆರಡು ಕೇಳ್ಕೊಂಡು ಹಾಗೆ ಸುಮ್ಮನೆ ಕೇಳ್ಕೊಂಡಿದ್ದು ಏನಿದೆ ಆನ್ ರೋಡ್ ಅಂತೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು ಸಫಾರಿ ಅದು. ಅಲ್ಲಿ ನಿಂತ್ಕೊಂಡು ಸೆವೆನ್ ಸೀಟರ್ ಮ್ಯಾಟು ನೆಕ್ಸ್ಟ್ ಲೆವೆಲಾಗಿ ಕಾಣಿಸ್ತಿತ್ತು, ಅದನ್ನು ಕೇಳ್ಕೊಂಡು ಹಾಗೆ ಅಲ್ಲಿದ್ದವ್ರಿಗೆಲ್ಲ ಹಾಗೆ ಸ್ವೀಟ್ಸ್ ತೊಗೊಂಬರೋದು ಮರ್ತೋಗಿರೋ ಸ್ವೀಟ್ಸ್ ತೊಗೊಂಡು ಎಲ್ಲರಿಗೂ ಬಂದು ಸ್ವೀಟ್ಸ್ ಹಂಚಿ ಕಾರ್ ಡೆಲಿವರಿ ತೊಗೊಂಡು ಬಂದು ಇಲ್ಲೇ ಜನಾಪುರದಲ್ಲಿ ಗಣೇಶ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಮತ್ತು ಅಲ್ಲಿ ಮನೆ ಮನೆಗೆ ಬಂದು ಪೂಜೆ ಮಾಡಿಸಿ, ಅಲ್ಲಿ ಶೋರೂಮಲ್ಲಿ ಒಂದ್ಸಲಿ ಪೂಜೆ ಮಾಡಿಸಿದ್ವಿ, ಅಲ್ಲೊಂದ್ಸಲಿ ಪೂಜೆ ಮಾಡಿಸ್ಕೊಂಡು ಮತ್ತು ಜನಾಪುರದಲ್ಲಿ ದೇವಸ್ಥಾನದ ಒಂದ್ಸಲಿ ಪೂಜೆ ಮಾಡಿಸಿ, ಇವಾಗ ಇಲ್ಲೊಂದ್ಸಲಿ ಪೂಜೆ ಮಾಡಿಸಿದ್ವಿ. ಇನ್ನು ನೋಡಬೇಕು ನಾನು ಯಾವಾಗ ಹೊರಡೋದು ಅನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ. ಹೊರಡೋಕೆ ಮೂಡು ಬರ್ತಿಲ್ಲ, ಎಷ್ಟೊಂದು ದಿವಸ ಆದಮೇಲೆ ಬಂದಿದ್ದೀನಲ್ಲ, ಹೋಗ್ಬೇಕಾ ಬೇಡವಾ ಹೋಗ್ಬೇಕಾ ಬೇಡವಾ ಅನ್ನೋದ್ರಲ್ಲಿದ್ದೀನಿ. ನೋಡೋಣ, ಇದು ಬಂದುಬಿಟ್ಟಿದ್ದೀನಿ, ಒಂದು ಸ್ವಲ್ಪ ದಿವಸ ಇದ್ದು ಹೋಗೋಣ. ನಿಮ್ಗೆಲ್ಲರಿಗೂ ಊರಿನ ಬ್ಲಾಗ್ಸ್ ಇಷ್ಟ ಆಗ್ತಿದ್ರೆ ಖಂಡಿತ ತಿಳಿಸ್ಕೊಡಿ. ಊರಿನ ಬ್ಲಾಗ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಕೆಳಗಡೆ, we want blogs ಅಂತ, ಇಲ್ಲಾಂದರೆ ವಿಲೇಜ್ ಬ್ಲಾಗ್ಸ್ ಅಂತ ಟೈಪ್ ಮಾಡಿ, ಖಂಡಿತ ವಿಲೇಜ್ ಬ್ಲಾಗ್ಸ್ಗೆ ಟ್ರೈ ಮಾಡ್ತಿದ್ದೀನಿ. ಅಮ್ಮ ಅಲ್ಲಿ ಆರಾಮಾಗೆ I guess ಅವರು ವ್ಲಾಗ್ ಮಾಡ್ಕೊಳ್ಳಲ್ಲ, ಅವರು ಸ್ವಲ್ಪ ದಿನ ಫ್ರೀಯಾಗಿರಲಿ, ತಲೆನೋವು ತುಂಬ ಸ್ಟ್ರೆಸ್ಸು ಅಂತ ಹೇಳ್ತಿದ್ರು. ಆದ್ದರಿಂದ ಅಮ್ಮ ನಾನು ಹೋಗಿ ಬರ್ತೀನಿ, ನೀವು ಆರಾಮಾಗಿ ಒಂದು ಸ್ವಲ್ಪ ದಿವಸ ಸೇರಿ ನಾನು ವ್ಲಾಗ್ ಮಾಡ್ಕೊಂಡು ಬರ್ತೀನಿ, ನಾನೇ ಎಲ್ಲ ಹೇಗೋ ಇದು ನಿಖಿತಾ ಸ ಕೊಟ್ಬಿಟ್ರು ನನಗೆ ಒಂದು ಸ್ವಲ್ಪ ದಿವಸಕ್ಕೆ. ಸೊ ನಿಮಗೆಲ್ಲರಿಗೂ ನನ್ನ ಬ್ಲಾಗ್ ಇಷ್ಟ ಆಗ್ತಿದೆ ಅನ್ಕೊತೀನಿ ನಿಖಿತಾ ಅವ್ರಿಗಿಂತ, ಖಂಡಿತ ಲೈಕ್ ಮಾಡಿ, ಅದನ್ನು ಮಾತ್ರ ಮರಿಬೇಡಿ, ಓಕೆನಾ? ಇನ್ನು ಅದೇ ಹೇಳಿದ್ನಲ್ಲ, ಎಷ್ಟು ದಿವಸ ಅಂತ ಗೊತ್ತಿಲ್ಲ, ಬರೀ ಬ ಬರೋ ಟ್ರೈನ್ ಬುಕ್ ಮಾಡಿಕೊಂಡೆ. ಇನ್ನು ಹಾಲಿಡೇಸ್ ಇದೆಯಲ್ಲ, ಆರಾಮಾಗಿ ಇದ್ದು ಹೋಗ್ಬೋದು. ಎಲ್ಲರೂ ಅದೇ ಹೇಳ್ತಾರೆ, ಇದ್ದೋಗಿ ಇದ್ದೋಗಿ ಇದ್ದೋಗು ಅಂತ. Depends on mood, depends on situation, ಏನೂ ಹೇಳೋಕ್ಕಾಗಲ್ಲ. ಇನ್ನು ಇವತ್ತು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ನೀವು, ದೊಡ್ಡಜ್ಜಿ ಮನೆಗೆ ಹೋಗಿ ಬಂದೆ. ನಮ್ಮ ಅಮ್ಮಾಜಿ ಮನೆಗೂ ಒಂದ್ಸಲಿ ಹೋಗಿ ಬರಬೇಕು, ಟೈಮೇ ಸಿಗಲಿಲ್ಲ. ಆ್ಯಕ್ಚುಲಿ ಹೋಗಿ ಬರಬೇಕು, ಅಲ್ಲಿ ಯಾರೂ ಇಲ್ಲ ಇವಾಗ. ಮಾಮ ಇರ್ತಾರೆ ಮಾಮ ಇರ್ತಾರೆ ಅವರು ಕೆಲ್ಸಕ್ಕೆ ಹೋಗಿರ್ತಾರೆ ಟೌನಲ್ಲಿ, ಅವ್ರದ್ದೇ ಕೆಲಸಗಳಿರುತ್ತೆ. ಸೊ ಮಾಮಂಗೆ ಫೋನ್ ಮಾಡಿದ್ದೆ, ಅವ್ರಿಗೂ ಬ್ಯುಸಿ ಇದ್ದರು ಬ್ಯುಸಿ ಇದ್ದರು ಅಂತ ಕಾಲ್ ಕಟ್ ಮಾಡಿದ್ರು. ಮತ್ತೆ ಸಂಜೆ ಬರ್ತೀನಂದರು, ಸಂಜೆ ನಾವು ಡೆಲಿವರಿ ತೊಗೊಳಕ್ಕೆ ಹೋಗಿದ್ವಿ, ಆದ್ದರಿಂದ ಆಗಲಿಲ್ಲ. ನೋಡುವ ನೆಕ್ಸ್ಟ್ ಬರ್ತಾ ಬರ್ತಾ ವ್ಲಾಗಲ್ಲಿ ಖಂಡಿತ ಅಲ್ಲಿಗೆ ಹೋಗಿ ಒಂದು ವ್ಲಾಗ್ ಖಂಡಿತ ಮಾಡ್ತೀನಿ. ಯಾಕಂದರೆ ಅದೇ ನನ್ನ ರಕ್ಷಿ ಏನಪ್ಪ ರಕ್ಷಿತ್ ವ್ಲಾಗ್ಸ್ ಇನ್ ಕನ್ನಡಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅದೇ ಮನೆ ಕಟ್ಸೋದು. ಆವಾಗೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಅಜ್ಜಿ ಜೊತೆ. ಸೊ ಆ ಮನೇನ ಯಾವತ್ತೂ ಮರೆಯೋಕ್ಕಾಗಲ್ಲ. ಆ ಮನೆ ಹೋಗ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ ಏನೇನು ಬರುತ್ತೆ ವಿಲೇಜ್ ವ್ಲಾಗ್ಸ್ ನೋಡ್ತಾ ಹೋಗಿ.
ಇವಾಗ ಉದ್ದಾಂಜನೇಯ ಟೆಂಪಲಿಗೆ ಬಂದಿದ್ದೀವಿ. ಏನೇನೇ ಹೇಳಿದ್ನಲ್ಲ, ನೆಕ್ಸ್ಟು ಫಸ್ಟು ಅಲ್ಲಿ ಜನಾಪುರದಲ್ಲಿ ಟೈಮ್ ಆಯಿತು ಅಂದ್ಬಿಟ್ಟು ಗಣೇಶ ದೇವಸ್ಥಾನದಲ್ಲೇ ಪೂಜೆ ಮಾಡಿಸಿದ್ವಿ. ಎಲ್ಲರೂ ಫ್ರೆಶ್ ಅಪ್ ಆಗಿ ಇಲ್ಲಿ ಉದ್ದಾಂಜನೇಯ ಟೆಂಪಲಿಗೆ ಬಂದ್ವಿ. ನಾನು ಬಂದಿಲ್ಲ, ಚಿಕ್ಕವನಲ್ಲಿ ಬಂದಿದ್ದೆ ಅನ್ಸುತ್ತೆ, ಗ್ಯಾಪ್ನ ಇಲ್ಲ ಬಂದಿರೋದು. ಇವಾಗ ಬಂದಿದ್ದೀವಿ ದೇವಸ್ಥಾನಕ್ಕೆ, ಇಲ್ಲೊಂದ್ಸಲಿ ಪೂಜೆ ಮಾಡಿಸ್ಬೇಕು. ಸೊ ನಾಳೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಇದ್ದೀವಿ. ಅದು ಅವರು ಭುವಿ ಅವರ ಮ ಚಿಕ್ಕಣ್ಣ ಇದ್ರಲ್ಲ, ಅವ್ರ ಮನೆ ದೇವರು. ಸೊ ನೋಡುವ ಹೇಗೆ ಹೇಗಾಗುತ್ತೆ ಅಂತ. ಇವಾಗ ನಾವೊಂದು ಫೈವ್ ಸಿಕ್ಸ್ ಮೆಂಬರ್ಸ್ ಬಂದಿದ್ದೀವಿ, ಭುವಿ ಭುವಿ ಫ್ರೆಂಡ್ಸ್ ಎಲ್ಲ. ಇವಾಗ ಪೂಜೆ ಮಾಡಿಸೋಣ ಕಾರಿಗೆ. ಓಕೆ, ಇವಾಗ ಒಳಗಡೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇವಾಗ ಕಾರಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ. ಇವಾಗ ಅನ್ನದಾನ ಮಾಡ್ತಾರೆ ಇಲ್ಲಿ any time Saturdays I guess. First time ಬಂದಿರೋ ದೇವಸ್ಥಾನಕ್ಕೆ ನನಗೂ ಗೊತ್ತಿಲ್ಲ, ಅನ್ನದಾನ ತಿನ್ನಕ್ಕೆ ಬಂದಿದ್ದು ಇವಾಗ. ಇವಾಗ ಭುವಿ ಅವ್ರ ಫ್ರೆಂಡ್ಸ್ ಎಲ್ಲ ಹಾಕ್ಸ್ಕೊಂಡು ಹೋದ್ರು, ಇವಾಗ ನಾನು ಹಾಕ್ಸ್ಕೊಬೇಕು, ಹಾಕ್ಸ್ಕೊಂಡು ತಿನ್ನುವ.
ಹಿಂದೆ ಹೊಡೆದಿದ್ದು ಇನ್ನೊಂದ್ಸಲ ಹಾಕ್ಲಾ?
ಇವಾಗ ಸೆಕೆಂಡ್ ರೌಂಡು ಅನ್ನ ಸಾಂಬಾರು ಹಾಕಿದ್ದಾರೆ. ಫಸ್ಟ್ ರೌಂಡ್ ಬಂದು ಪಾಯಸ ಅದೆಲ್ಲ ಕೊಟ್ಟಿದ್ರು. ಭುವಿಗಳು ಬಾಳೆ ನೀಡೋಕೆ ಭಯ, ಕೊಡೋಕೆ ಭಯ, ಅಲ್ಲೇ ಇಟ್ಬಿಟ್ಟು ಬಂದ. ಇವಾಗ ಬಂದು ಮಂಗ ತಗೊಂತು. ಎಷ್ಟೊಂದು ಮಂಗಗಳಿದಾವೆ ಇಲ್ಲಿ, ಹೊಡೆದು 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 ಆ ಕಡೆ ಓಡಿಸ್ಬಿಟ್ಟಿದ್ದಾವೆ. ಅದಕ್ಕೂ ಭಯ ಈ ಕಡೆ ಬರೋಕೆ. ಇವಾಗ ಇವಾಗ ಪೂಜೆ ಎಲ್ಲ ಮುಗೀತು, ತಿಂದ್ವಿ. ಇವಾಗ ಹೊರಡುವ. ಪೂಜೆ ಎಲ್ಲ ಮುಗೀತು, ದೇವಸ್ಥಾನದಲ್ಲೇ ಪೂಜೆನೂ ಮುಗೀತು, ಗಾಡಿ ಪೂಜೆನೂ ಮುಗೀತು. ಹೋಗುವ ಇವಾಗ ಮನೆ ಕಡೆ.